ಅಲ್ಲಕನ್ ಪದ್ಮ, ಇದಕ್ಕೆ ಹಿಂಗೆ ಅರ್ಥ ಕೂತಿದ್ದೀನಿ ನೀನು? ಯಾಕೆ ಊರಿಗೆ ಬರೋಕೆ ಇಷ್ಟ ಇಲ್ಲ ನಿನಗೆ?
ಬರಕಿಲ್ಲ ಅಂತ ಹೇಳಿ ನಾನು ಎಷ್ಟು ಸತಿ ಹೇಳ್ಬೇಕು ಬರಕಿಲ್ಲ ಅಂತ?
ಯಾಕಂಗಂದೀಯ ನೀನು? ಯಾಕೆ ಬರೋಕಿಲ್ಲ ಅಂದಿ? ಎಷ್ಟು ದಿವಸ ಅಂತ ಅಪ್ಪನ ಮನೆ ಇರಕ್ಕದ್ದು?
ಎಷ್ಟು ದಿವಸನಾರು ಇರ್ತೀನಿ ಹೋಗು. ನಿಮ್ಗೆ ಯಾಕೆ? ನಿಮ್ಗೆಲ್ಲ ಇರ್ತಿ ಮಕ್ಳು ಬರಕ್ಕೆ ಕೇಳು ಕತೆ. ಅದೇನೋ ಅಂತಿದ್ರು ಅಂತಂಗೆ ಆಯ್ತು ಕತೆ.
ಇಲ್ಲೇ ಸುಮ್ಮನಿರು. ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಅರ್ಥ ಕುಂತಿದ್ದೀನಿ ನೀನು. ಚೆನ್ನಾಗಿ ಆಡ್ತೀಯ ಬಿಡು ನೀನು ಒಳ್ಳೆ.
ಏನು ಚೆನ್ನಾಗಿ ಆಡೋರು? ಏನು ಚೆನ್ನಾಗಿ ಆಡೋರು? ನೀವು ಚೆನ್ನಾಗಿ ಆಡ್ತಿದ್ರಿ. ಕುಡ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಕೊಡ್ದಾನೆಯ ಹೊಟ್ಟೆ ಉರ್ಸ್ಬಿಟ್ಟು ಏನೋ ಆಗಿಲ್ವೇನೋ ಏನೋ ಆಗಿಲ್ವೇನೋ ನಂಗೆ ನಾಟಕ ಆಡ್ತಾ ಇದ್ದೀರಿ ನೋಡಿ. ನನ್ ಬರಕಿಲ್ಲ ಹೋಗಪ್ಪ, ನಿಮ್ ಕೊಟ್ಟಲ್ಲ ಹೊರದಾಡಕ್ಕಾಕಿಲ್ಲ.
ಆಯಿತು ಬಾ ಈಗ. ಸರಿ, ನೀನು ತಲೆಗೆಡ್ಸ್ಕೋಬೇಡ, ಬಾಲೆ ಸುಮ್ಮನೆ ನೀನು.
ಏನು ತಲೆಗೆಡ್ಸ್ಕೊಬೇಡ ಅಂತ ನೀವು? ನಾನು ಬರಕಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಎಷ್ಟು ಸತಿ ಹೇಳ್ಬೇಕು, ಎಷ್ಟು ಸತಿ ಹೇಳ್ಬೇಕು? ಅರ್ಥ ಆಯ್ತಲ್ಲ ನಿಮಗೆ?
ಆಯಿತು, ಇನ್ನು ಕುಡಿಯೋಕಿಲ್ಲ ಬಾಲೆ ಪುಣ್ಯಸ್ಗಿತಿ. ಇನ್ನು ಕುಡಿಯೋಕಿಲ್ಲ ಅಂತ ಹೇಳಿ ನಾನು. ಕಾಲು ನೋವು ಇರತ್ತಾನೆ ಕುಡ್ದಿದ್ದು. ಆಯಿತು ಬಾ ಈಗ. ಅದರಿಂದ ನಮ್ಮ ಸಂಸಾರ ಹಾಳಾಯ್ತದೆ ಅನ್ನೋದಿದ್ರೆ ಕುಡ್ದೇನಾಗಬೇಕಾಗಿತ್ತು. ಬೇಡ ಬಿಡು, ನಾನು ಕುಡಿಯೋಕಿಲ್ಲ ಬಿಡ್ತೀನಿ ಅಂತ ಹೇಳಿ ಬಾ. ಹೋಗದ ತಕೋ ಬೆಣ್ಣ ಇರೋದು.
ಅವು ಒಂದು ಜೊತೆ ಎಲ್ಲ ಹೋಗಳೆ, ನಾನು ಬರಕಿಲ್ಲ ಅಂತ ಹೇಳ್ತಾ ಹೋಗಿ ಸುಮ್ಮನೆ ಎದ್ದಿ.
ಸುಮ್ಮನೆ ಎದ್ದು ಬಾ ಅಂತ ಹೇಳ್ತಾರೆ ನಿನಗೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಇದೇನು ಹಿಂಗೆ ಆಡೋದು ನೀನು? ಒಳ್ಳೆ ಆಟ ಮಾಡ್ತೀಯಲ್ಲ ನೀನು. ಎದ್ದು ಬಾಲೆ ಸುಮ್ಮನೆ.
ಬರಕಿಲ್ಲ ಅಂತ ಹೇಳ್ತಾ ನಿಮಗೆ ಎಷ್ಟು ಸತಿ ಹೇಳ್ಬೇಕು ನಾನು ಬರಕಿಲ್ಲ ಅಂತ? ಎಷ್ಟು ಸತಿ ಹೇಳ್ಬೇಕು ಹೇಳಿ? ಅಲ್ಲ, ಒಂದು ಸತಿಂದ ಎರಡು ಸತಿಂದ ನಂಗೆ ಹಿಡಿಯಕ್ಕಿಲ್ಲ ಎಲ್ಲ ಬುದ್ಧಿಗಳು. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ನೀವೇ ಸರಿ ಅಲ್ಲ ಕತೆ.
ಸರಿ, ಈಗ ಏನಾಯ್ತು ಅಂತ ಬಾ. ಆಯಿತು ನಡಿ, ಹೋಗದ ಎಲ್ಲ ಇಲ್ಲ ಗಂಗಕ್ಕ ಅವರೆಲ್ಲ ಎಲ್ಲ ಬಾಬರೆಲ್ಲವ.
ಅಂಗಡಿಗೆ ಹೋಗಾರಕ್ಕಂತ ಹೋಗಿ. ನಾನು ಹೋಗಿ ನಾನು ಬರೋಕ್ಕೂ ಇಲ್ಲ ಕತೆ. ಮನೇಲಿ ನೆಮ್ಮದಿ ಕೊಡ್ದೆ ನಮ್ಮ ಹೊಟ್ಟೆ ಉರ್ಸ್ಕೊಂಡು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಹಾಂ, ನಾವೇ ಸರಿಯಾ?
ಈಗ ಹೇಳ್ತಾ ಇಲ್ವಾ ಇನ್ನು ಕುಡಿಯೋಕಿಲ್ಲ ಮುಂದಕ್ಕೆ ಅಂತ? ಏನು ಹೇಳಿದ್ನ ಹೇಳ್ತೀಯ 16 ಸತಿ ನೀನು? ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಇನ್ನು ಕುಡಿಯೋಕಿಲ್ಲ ಕಲೆ ಬಾಲೆ ಅಂತ ಹೇಳ್ತಾ ಇಲ್ವಾ? ಬಾ ಸುಮ್ಮನೆ ನಡಿ ಹೋಗದ.
ನೀವು ಕರ್ದಾಗ ಬರೋದು, ನೀವು ಓಡಿಸ್ದಾಗ ಮನೆಗೆ ಬರೋಣ ತಿರ್ಗ ವಾಪಸ್ಸು. ನೀವು ಕುಡ್ಕೊಂಡು ಕುಡ್ಕೊಂಡು ಯಾವತ್ತಿಲ್ದವದ್ದು ಹುಷಾರ್ ತಪ್ಪಿದ ನಾವೇ ಅನ್ಕೊಂತ ಕುಡಿಯೋದು ಪಾಠ ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸ್ತಾ ಕೂತಿದ್ದೀರಲ್ಲ, ಸರಿಯಾ ನೀವು? ನೀವು ಬುದ್ಧಿ ಕಲ್ತಿರೋದು ನಿಮ್ಮ ಬುದ್ಧಿಗೆ ಎಷ್ಟು ಬೆಂಕಿಕ?
ಅಯ್ಯೋ, ಏನು ಮಾಡೋದು, ನೋವು ಜಾಸ್ತಿ ಆಗಿತ್ತಲ್ಲ ಅಂದ್ಬಿಟ್ಟು ಕುಡಿಯೋದು ಕಲ್ತ್ಕೊಂಡೆ. ಈಗ ಏನು ಮಾಡೋಕ್ಕದ್ದು? ಸುಮ್ಕಿರೋ ಆಯಿತು. ಇನ್ಮೇಲೆ ಕುಡಿಯೋಕಿಲ್ಲ, ನಡಿ ಎದ್ದಿ ಹೋಗದೆ. ಏನು ಮನೇಲಿ ನನ್ಗಂತೂ ತಲೆ ಓಡ್ತಾನೆ ಇಲ್ಲ. ಅವ್ನು ಬೇರೆ ಬೇಜಾರು ಮಾಡ್ಕೊತಾ ಕುಂತಾನೆ. ಎಕ್ಸಾಮ್ಗೂ ಹೋಗಿಲ್ಲ ಇನ್ನೊಂದು ವಾರ ಅದೇ ಅಂತ.
ಬೇಡಕಪ್ಪ, ಬಿಡ್ಸ್ಬಿಟ್ಟು ಕೂತಿದ್ದಿಲ್ಲ ನಮ್ಮ ಜೀವನದಂಗೆ ಆಗಲಿ ಅಂದ್ಬಿಟ್ಟು, ಎಕ್ಸಾಮ್ನಾರು ಬರೀಲಿ ಅಂದ್ಬಿಟ್ಟು ವೈದ್ಯನ್ಗೆ ಇದು ಮಾಡ್ದಾನೆ ಬಿಟ್ಟು ಯಾವ ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡಿ ನೀನು. ಹಿಂಗೆ ನೀನು ಬುದ್ಧಿ ಕಲ್ತಿರೋದು. ಹೋಗಿ ಏನಾರು ಮಾಡ್ಕೊಳ್ಳಿ, ನಮ್ಗೆ ಬರೋಕ್ಕೂ ನಾನು ಕರೆಯೋಕ್ಕೂ ಬರಬೇಡ ನೀನು. ಸಾಕು ನೀನು ಕುಟ್ಟು ಹೊಡೆದಾಡಿ ಹೊಡೆದಾಡಿ ನನಗೂ ಸಾಕಾದಂಗಾಗದೆ. ಹೋಗು, ನೀನು ಬರೋದು ಬೇಡ, ಏನು ಬೇಡ ಕತೆ. ನಾನು ಕರ್ಗಿರಿಯಾಗಿ ಬರ್ನೇ ಬೇಡ ನೀನು.
ನೋಡ್ಲೆ, ಓ ನೀನು ನೋಡ್ದೆ ಅಚ್ಚುಕಟ್ಟಾಗಿ ಉಣ್ಕೊ ಉಣ್ಕೊ ಕೂತ್ಕೊಳ್ಳೋದ ಅಂದ್ಬಿಟ್ಟು. ನಡಿ ನಡಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಏನು ಬಾಯಿ ಮುಚ್ಕೊಂಬಂದರು ನೀನು? ಒಡೆಯೋದು ಬಡಿಯೋದು, ಬೆಳಗ್ಗೆ ನಿದ್ದೆ ಕೊಡ್ದಾನೆ ಕಾಟ ಕೊಡ್ತೀಯ. ಹೋಗು, ನಾನು ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ?
ಸರಿ ಆಯಿತು ಬಾ, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ನಾನು. ಸುಮ್ಮನೆ ನೀನು ಕುಡಿಯೋಕಿಲ್ಲಕತ್ತ ನನಗೂ ತಲೆ ಕೆಟ್ಟೋದಂಗಾಗಿತ್ತು. ಯಾವ್ಯಾವುದೋ ಏತ್ನಾಗೆ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ನಂಗೆ ಇದು ಮಾಡ್ದಕತ್ತೇನು ಯಾವುದು ಬೇಡ. ಹೆಂಗೋ ಸುಮ್ಮನೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಭಂಗ ಮಾಡ್ಕೊ ಹೋಗ್ತೀನಿ. ನಡಿ. ಅವು ಇದನ್ಗೆ ಎಕ್ಸಾಮ್ ಅಂತಲ್ಲ, ಎಕ್ಸಾಮ್ ಎಕ್ಸಾಮ್ ಕಳಿಸ್ಕೊಂಡು ನಾವು ನಾಷ್ಟಿ ಇಲ್ಲ ಅನ್ಕೊಂಡು ಏನು ಹೋಟ್ಲಲ್ಲಿ ತಿಂದು ತಿಂದು ಹೊಟ್ಟೆಲ್ಲ ನೋವು ಬರ್ತದೆ. ಗ್ಯಾಸ್ ತುಂಬ್ಕೊಂಡು ಯಾವ ಬಿಡೋದಂಗೆ ಅದ ಹೋಟ್ಲು ಊಟ ತಿನ್ನಕ್ಕೆ ಕೇಳಕತ್ತೆ. ನಡಿಲೇ ಎದ್ದಿ.
ಬರೋಕಿಲ್ಲ ನಾನು. ಹ್ಞೂ, ನಾನು ಬರೋಕಿಲ್ಲ ಹೋಗಿ ಸುಮ್ಮನೆ.
ಏನಾಗ ಆಟ ಮಾಡಿಯ ನೀನು? ಅದಕ್ಕೆ ನಂಗೆ ಬೇಜಾರಾಗೋದು ಕಣ ಮತ್ತಾಗೆ. ಏಯ್ ಸರಿ ಕಂದ್ಬಿಡು ನೀನುವೇ.
ಏನು ಸರಿ ಏನು ಸರಿ ಅಂತ ಅಕ್ಕಪಕ್ಕದಲ್ಲಿ ಆಡ್ಕೊಳ್ಳ ಜನಗಳು ನೋಡಿ ಹಂಗೆ ಕುಣಿತಿದ್ದಲ್ಲ ನೀನು ಕುಡಿದ್ಬಿಟ್ಟು ಹಂಗೆ ಅವತಾರ ಆಡ್ತಾರೇನು? ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಹೆಂಗಿರ್ಬೋದು? ಏನೋ ಕಷ್ಟಪಟ್ಟು ಸಂಕಟಪಟ್ಟದಂಗೆ ಆಡೋದು, ಸಂಕಟಪಟ್ಟು ಏನು ಅಲ್ಲ, ಇಲ್ಲ ಒಂದು ಅಚ್ಚುಕಟ್ಟಾಗಿ ಆರಂಭ ಮಾಡಕ್ಕಿಲ್ಲ, ಏನಿಲ್ಲ, ಇಲ್ಲ ವ್ಯಾಪಾರನೂ ಮಾಡಕ್ಕಿಲ್ಲ. ಆಗ್ಲಂಗೆ ಆಗ ಹೆಂಗೆ ಮಾಡ್ಕೊ ಹೋಗ್ತಿದ್ರೆ ಹೆಂಗೆ ಮಾಡ್ಕೊಂಡು ಹೋಗ್ಬೇಕು ತಾನೆ? ಅವ್ರಿವ್ರು ಚಾಡಿ ಮಾತು ಕಟ್ಕೊಂಡು ಅವ್ರಿವ್ರ ಅದು ಏನು ಕತೆಯೋ ಅದು ಏನು ಮಾಡ್ತಾಯಿದೆಯೋ ಕಾಣಕ್ಕಂತ ಹೋಗಪ್ಪ. ನಿಜಕ್ಕೂ ನೀನು ಚೆನ್ನಾಗಿಲ್ಲ ನೀನು, ನೀನು ಬರೋದೇನು ಬೇಡ ನೀನು, ನಾನು ಹೇಳ್ತೀಯಲ್ಲ ನೀನು ಅಂತ ಏನೇನೋ ಹೇಳಿ ಬೋಡ್ಸ್ಬಿಟ್ಟು ಈಗ ಬಂದು ಹೇಳಿದ್ರೆ ನೀನು ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಯಾವೊಂದು ಸವಸನ ಬಿಡಕತ್ ನನಗೆ.
ಸರಿ ಕಂದ್ಬಿಡ್ಲೆ ನೀನುವೆ. ಈಗ ಹೇಳ್ತೇವೆ, ನೀ ಹೇಳಿದ್ನಿ ಹೇಳ್ತಾ ಕೂತ್ಕೋತೀಯಲ್ಲ ನೀನು. ಏ ಸುಮ್ಮನೆ ಎದ್ದಿ ನಡಿ. ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದೆ ಕಣ್ ಬಾಬಾ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಹೊರಗೆ ಹೋಗಿ ಮಗ ಟೀ ಮಾಡಿ ಕೊಡು. ಏನು ಬೇಡಿ, ಅದಕ್ಕೆ ಕಳ್ಸ್ಕೊಡಿ ಅಂದ್ಬಿಟ್ಟು ಬಂದೆ. ಕಳ್ಸಕ್ಕಿಲ್ಲ, ಕಳ್ಸಕ್ಕಿಲ್ಲ ಕತ್ ಹೋಗಿ. ಕಳ್ಸೋದು ಬೇಡ ಬಿಡೋದು ಬೇಡ ಕತೆ. ಅದೇ ನನ್ನ ತಂಗಿ ಚೆನ್ನಾಗಿಲ್ಲ, ಅದೇನು ಮಾಡಕಪ್ಪ, ಏನು ಮಾಡೋದು? ನಮ್ಮ ಅವನಂಗೆ ಬಿಟ್ಬಿಟ್ಟು ನಾನು ಏನಂತ ತಂಗಿನುವೆ ಈಗ ಏನು ಮಾಡಂಗಿದ್ದದು? ಅವತ್ತು ಮದುವೆ ಆಗಕ್ಕೆ ಚೆನ್ನಾಗಿಲ್ಲ, ಆಗ ಗಂಟ ಆಗ್ಬಿಟ್ಟು ಈಗ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಕ್ಕದದು? ನಿಮ್ಗೇನೋ ಬೇಡ ಅಂದ್ಬಿಟ್ಟು ಓಡಿಸ್ಬಿಟ್ರಿ, ನಾವು ಬೇಡ ಅಂತ ಓಡಿಸ್ಬಿಡೋಕ್ಕದ? ನಮಗೆ ನಮ್ಮ ಮಗಳು ಯಾವಾಗ ಹೆಂಗಿದ್ರು ಚಂದ್ವೇ, ನಿಮ್ಗೆ ಚೆನ್ನಾಗಿಲ್ಲ ಅದಕ್ಕೆ ನೀವು ಓಡಿಸಿದಿರಿ, ಈಗ ನಾವು ಓಡ್ಸಕ್ಕದ ಹೇಳಿ. ಅದೇನೋ ಅಂತಿದ್ರಂತೆ ಹಂಗೆ. ಏನೋ ಕುಡ್ಗೆ ಅಂದಲ್ಲಿ ಮಾತಾಡ್ಬಿಟ್ಟೆ ಕಣ್ ಬಾಬಾ, ಏನು ಬೇಕು ಅಂತ ಮಾತಾಡೋಣ, ಅವಳು ಆಡ್ತಾಳೆ ನೀವು ಆಡಿ. ಸುಮ್ಮನೆ ನನಗೆ ಇದು ಕಾಲು ನೋವು ಜಾಸ್ತಿ ಇತ್ತಲ್ಲ ಬಾಬಾ, ಅದಕ್ಕೆ ಕುಡಿಯೋದು ಪಾಠ ಬಿಟ್ಟೆ. ಏನು ಜಾಸ್ತಿ ಕುಡಿತಿದ್ದೆ, ಒಂದೊಂಚೂರು ಕುಡಿಯೇನು, ಆದ್ರೆ ನನ್ನ ಜೀವ ಕಾಯ್ತಿತ್ತಿಲ್ಲ. ಸುಮ್ಮನೆ ಜಗಳ ಮಾಡಂಗಾಗೋದು. ಅದಕ್ಕೆ ತೆಗೆದಿರೋ ಸವಾಸವೇ ಬೇಡ. ಈ ಕುಡಿಯೋದ್ರಿಂದ ನಮ್ಮ ಸಂಸಾರ ಹಾಳಾಗ್ತದೆ ಅಂದ್ರೆ ಅದನ್ನ ಏನು ಮಾಡಿ ಕುಡಿಬೇಕು? ಅದರಿಂದ ಏನು ಒಳ್ಳೇದಾದ್ರೆ ಉಪಯೋಗ ಆಗೋದ್ರೆ ಮಾಡ್ಬೋದು. ಹಂಗೆ ಹಂಗೆ ಅನ್ಕೋದು ಅತ್ತಾಗೆ ಬೇಡ ಬೇಡ ಅಂತ ಬುಟ್ಟಾಕಿನಿ ಕಣ್ ಬಾಬಾ. ಕುಡೀರಿ ಕುಡೀರಿ ಅಂತ ಯಾರು ಹೇಳ್ತಾ ಇದ್ರು ಬೇಡ ಅಂತಾನೆ ತಾನೇ ಹೇಳ್ತಾ ಇರೋದೇ ಅಲ್ಲವಾ? ಬೇಡ ಕುಡಿಯೋದು ಬೇಡ ಅಂತಾನೆ ಹೇಳ್ತಾ ಇರೋದು. ಅದರಿಂದ ಏನು ಉಪಯೋಗ? ನಿಮ್ದಿಗೆ ಬಾಟ ಮಾಡ್ಕೊಂಡು ಹೋಗೋದು ಕಲಿಯೋದನ್ನೇ ಬಿಟ್ಟು ಆಗ್ಲಿಂದ ಅಷ್ಟು ಚೆನ್ನಾಗಿದ್ಬಿಟ್ಟು ನೀವು ಈಗಿನ ಕಲ್ತ್ಕೊಂಡಿದ್ರಲ್ಲ ಬಾಬಾ, ಚಂದ ಬಾಬಾ ನೋಡಿದ್ರೆ ಏನಕ್ಕಿಲ್ಲ. ಏನು ಮಾಡೋದು ಬಾಬಾ, ಜೊತೆಲಿದ್ದರು ಕಾಲು ನೋವು ಕಾಲು ನೋವು ಅಂತಿದ್ನಲ್ಲ, ಅದಕ್ಕೆ ಒಂದೊಂಚೂರು ಹಾಕೋ ಎಣ್ಣೆಯ ಹಾಕೊಂಡ್ರೆ ಸರಿ ಆಯ್ತದೆ ಅಂತ ಅಂದ್ರೆ, ಅಯ್ಯೋ ನನಗೂ ಕಾಲು ನೋವು ತಡೆಯೋಕ್ಕಾಗ್ದ, ಅದಕ್ಕೆ ಒಂದೊಂಚೂರು ಕುಡ್ಕೋತಿದ್ನ, ಅದೇ ಪಾಠ ಆಗೋಯ್ತು. ಹ್ಞೂ ಏನು ತಗೆ ಕುಡ್ಕೊಂಡು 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 ಯಾಕೋ ನನಗೆ ಹೆಂಗೆ ಹೆಂಗೋ ಆಗೋದು. ಜಗಳ ಮಾಡ್ಕೊಂಡು ಗಿಗಳ ಮಾಡ್ಕೊಂಡು ಹಿಂಗೆ ಸಂಸಾರ ಮಾಡ್ಕೊಳ್ಳೋ ಬದಲಿಗೆ ಹೆಂಗಾರು ಮಾಡಿ ಸಂಸಾರ ಸರಿ ಮಾಡ್ಕೊಳ್ಳೋದು ಅನ್ಕೊಂಡು ನನಗೆ ಬಿಟ್ಬಿಟ್ಟೆ ಯಾಕಂದ್ರೆ ಬಾಬಾ. ಆಲೆ 15 ಆಯ್ತು ಬಿಟ್ಟು. ಆವತ್ತಿಂದ ನಾನು ಫೋನ್ ಮಾಡ್ತಾನೆ ಇವಳು ಎತ್ತಕ್ಕಿಲ್ಲ. ನಾನು ನೋಡೋದ ಬಂದಳೇನೋ ಬಂದಳೇನೋ ಅನ್ಕೊಂಡು ನಾನು ಕಾದಿ ಕಾದಿ ಸಾಕಾಯ್ತು. ಬರ್ನೇವಲ್ಲ, ಅದಕ್ಕೆ ಕರ್ಕೊಂಡು ಹೋಗೋದಂತ ಬಂದೆ. ಅವನಿಗೂ ಪರೀಕ್ಷೆ ಇದಲ್ಲ, ಅದಕ್ಕೆ ಇನ್ನು ಇವಳಿಗೆ ಕೂತ್ಕೊಂಡ್ರದಲ್ಲ ನಾಷ್ಟಿಂದನೇ ಓಟು ಊಟ ಉಂಡಿ ಉಂಡಿ ಏನು ಹೊಟ್ಟೆ ನೋವು ಬಂದು ಕೂತದೆ. ಅವು ಐದನ್ಗೂ ಈಗಲಿಂದನೇ ಓಟು ಊಟ ಏನು ಮೂರು ಹೊತ್ತು ಹೋಟ್ಲು ಊಟ ಅಂದರೆ ಹೆಂಗೆ? ಈಗ ಮನೇಲಿ ಮಾಡೋಕ್ಕಾಗ್ತದ? ನಾವು ವ್ಯಾಪಾರದಿಂದ ಬರೋದು ಎಷ್ಟೊತ್ತಾಯ್ತದಲ್ಲ. ಅದಕ್ಕೆ ಕಳ್ಸ್ಕೊಡಿ ಬಾಬಾ, ಕರ್ಕೊಯ್ತೀನಿ. ನೀನು ಒಡೆಯಕ್ರೆ ಚೆನ್ನಾಗಿ ನೋಡ್ಕೊತೀನಿ. ಒಡೆದು ಬಡಿಯೋದು ಅವೆಲ್ಲ ಇಟ್ಕೊಬೇಡಿ ನೀವು. ನಾವು ಏನಪ್ಪ ಅಂದರೆ ನಮ್ಮ ಬಾಬಾ ಅಂತವನಲ್ಲ, ಆಗ್ಲಿಂದನೂ ಏನು ಹೊಟ್ಟೆ ಉರ್ಸಿತ್ತಿದ್ದಿಲ್ಲ. ಏನೋ ಕೆಟ್ಟದ ಕಾಲ ಹಿಂಗೆ ಆಡಿರ್ಬೋದು ಅಂದ್ಕೊಂಡು ನಾವೇ ಸುಮ್ಮನಾಗಿವಿ ಅವಳು ಬುದ್ಧಿ ಹೇಳ್ಕೊಂಡು. ನೀವು ಇನ್ನೊಂದು ದಿವಸ ಈ ಕೈ ಮಾಡಕ್ಕೆ ಕೂಡ್ದು ಹೇಳ್ತಾನೆ ಕೇಳ್ಕೊಳ್ಳಿ. ನಾವು ಅವತ್ತೇ ಬರೋದು ನಾನು ಹೋಯ್ತೀನಿ ಅಂತ ಗಂಗೆನೆಯ ಸುಮ್ಮನಿರಿ ಹೋಗ್ಬೇಡಿ ನೀವು, ಒಂದು ಸಂಸಾರ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಅನ್ಕೊಂಡು ಅವಳು ಸುಮ್ಮನಿರ್ಸೋದ್ಲು. ಇಲ್ಲಾಂದ್ರೆ ಅವತ್ತೇ ಬರೋದು ಅನ್ಕೊಂಡಿದ್ದೆ. ಏನಪ್ಪ ತಪ್ಪು ಮಾಡಿದ್ಲು ನನ್ನ ತಂಗೆ, ಏನು ನಿನಗೆ ತೊಂದರೆ ಕೊಟ್ಟಿದ್ಲು ನನ್ನ ತಂಗೆ, ಯಾಕೆ ನನ್ನ ತಂಗೆಗೆ ಹೊಡ್ತಿದ್ದೀನಿ ನೀನು ಅಂತ ಕೇಳೋಣ ಅವತ್ತೇ ಬಂದು. ಏನಪ್ಪ ಅಂದರೆ ಸುಮ್ಮನೆ ಇರ್ಸುದ್ಲು ಗಂಗೆ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿರೋದು ನಾನು. ಸರಿ ಬುಡಿ ಆಯಿತು, ತಲೆಗೆಡ್ಸ್ಕೊಬೇಡಿ ಬುಡಿ ಬಾವ, ನಾನು ಚೆನ್ನಾಗಿ ನೋಡ್ಕೊತೀನಿ ಬಿಡಿ. ನೀನು ನನ್ನ ಕುಡಿಯೋಕ್ಕೂ ಏನೂ ಇಲ್ಲ ಕತೆ ಇನ್ಮೇಲೆ ಹೇಳ್ತಾ ಇಲ್ವಾ ಏನು, ನನಗೂ ಅರ್ಥ ಆಯ್ತದೆ ಕತೆ ಬಿಡಿ ಬಾವ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ಕಳ್ಸ್ಕೊಡಿ. ಬಲೆ ಪದ್ಮ.
ಹ್ಞೂ ಬರ್ತಾರೆ.
ಒಂದು ಸತಿಗೆ ಅಷ್ಟೇ ಕಳ್ಸೋದು ನಾವು, ಇನ್ನೊಂದು ಸತಿ ಏನಾದ್ರು ಹಿಂಗಾದರೆ ನಾವು ಯಾವುದೇ ಕಾರಣಕ್ಕೂ ಕಳ್ಸೋಕ್ಕಿಲ್ಲ ಕಣ್ ಬಾವ. ನಿಮ್ಮ ಮುಂದ್ಗಡೆ ಹೇಳ್ತೇನೆ ಕೇಳ್ಕೊಬಿಡಿ. ಕಳಿಸಿ ಬಾವ, ಆಯಿತು, ತಪ್ಪಾಯ್ತು ಕಳಿಸಿ. ಇನ್ನೇನು ಮಾಡಿರಿ ಇದು ಒಂದು ಸತಿ, ಇನ್ನು ನಾನು ಯಾವ ಕುಡಿಯೋಕ್ಕೂ ಏನಿಲ್ಲ ಕುಡಿಯೋದಿಲ್ಲ ಅಂದರೆ ನೋಡಿ, ಯಾಕೆ ನಾನು ಚೆನ್ನಾಗಿ ನೋಡ್ಕೊತಿದ್ದಿಲ್ವಾ?
ಅವಳಿಗೆ ಏನು ಕೇಳಿದ್ರು ಇಲ್ಲ ಅಂತಿದ್ದಿಲ್ಲ, ಎಲ್ಲ ತಗೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ ನಾನು. ಏನು ಮಾಡಿರಿ, ಒಂಚೂರು ಈ ಕೈ ತುಂಡಾಗದೆ ಹೊಸಿ ಯಾವಾರ ಕಮ್ಮಿ ಆಗ್ಬಿಡ್ತು. ಈಗ ನಾನು ಅಟ್ಲ ಮೇಲೆ ಬಿದ್ದು ಕಾಲು ಮುರ್ಕೊಂಡ್ಮೇಲೆ ಓಕೆ ವ್ಯಾಪಾರಕ್ಕೆ ಹೋಗ್ನಿವಲ್ಲ, ಆಗ ಒಂಚೂರು ಯಾವಾರ ಕೈ ತುಂಡಾಗ್ಬಿಟ್ಟದೆ. ಏನು ಮಾಡಿರಿ, ಸರಿ ಮಾಡ್ಕೋಬೇಕು ಒಂಚೂರ. ಯಾವಾರದ್ದು ಹೆಂಗಾರೆ ಅಲ್ಲಿ ಇವತ್ತೆಲ್ಲ ನಾಳೆ ದುಡ್ಡು ಸಂಪಾದನೆ ಮಾಡ್ಬೋದು. ಸಂಸಾರ ಯಾಕೆ ಹಾಳು ಮಾಡ್ಕೊಂಡಿರಿ ಅಂತ ಕುಡಿಯೋದು ಗಿಡದ್ ಬಿಟ್ಬಿಟ್ಟು ನೆಮ್ಮದಿಗೆ ಇರೋದು ಕಲೀರಿ. ನಿಮ್ಮ ಸುಮಾರಾಗಿದ್ದದ ಬಾವ ಯಾವಾರ ಹೆಂಗೆ ಸುಮಾರಾಗಿ ನಡೀತದ ಏನು ಎಷ್ಟು ಹೆಂಗೆ ಹೆಂಗೆ ಪರವಾಗಿಲ್ವಾ? ಹ್ಞೂ ಪರವಾಗಿಲ್ಲ. ಅಯ್ಯೋ ನಮ್ಮದು ಇಲ್ಲಿ ನಮ್ಮ ಪಕ್ಕದಲ್ಲಿ ಒಂದು ತರಕಾರಿ ಅಂಗಡಿ ತಿರ್ಗವ ಇನ್ನೊಬ್ರು ಹಾಕ್ಬಿಟ್ಟವ್ರೆ. ಚೆನ್ನಾಗಿ ಬರ್ತಿರು, ಚೆನ್ನಾಗಿ ಒಳ್ಳೆ ವ್ಯಾಪಾರನೇ ಆಯ್ತಿತ್ತು. ಈಗ ಒಂಚೂರು ಡಲ್ ಹೊಡಿತದೆ, ನಮಗೆ ಲಾಸ್ ಹಾಕಿಲ್ಲ, ಒಂಚೂರು ಹಾಕಿಕ್ಕೆ ಒಂಚೂರು ಕಮ್ಮಿ ಆಗದೆ. ಏನು ಮಾಡಿರಿ, ಯಾರಾದ್ರು ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂದರೆ ಕಾಯ್ಕೊಂಡು ನಿಂತಿರ್ತಾರಲ್ಲ, ಏನೋ ಒಂದು ನಾಲ್ಕು ಬದುಕು ನಾಲ್ಕು ಕಾಸು ಮಾಡ್ಕೊ ಬದುಕೋದು ಅನ್ನೋದಕ್ಕೆ ಅವ್ರು ಬರ್ತಾರದಾಗೆ. ಏನು ಮಾಡಿರಿ ಹೇಳಿ? ಯಾವಾಗಲೂ ಇರ್ತಿತ್ತು ತರಕಾರಿ ಅಂಗಡಿ ನಮ್ಮದೇ ಫಸ್ಟು, ಜನಗಳು ನಮ್ಮ ತಗೆ ಬರ್ತಾರೆ ಜಾಸ್ತಿ ನಮ್ಮ ಅಂಗಡಿಗೆ. ಏನು ಮಾಡೋದು ಹೇಳಿ? ಹ್ಞೂ ಹಂಗೆ ಕನ್ ಸುಮ್ಕಿರಿ, ಎಲ್ಲ ತಾವು ಇರ್ತಾರೆ ಕತೆ ಅಂತೇವ್ರು, ಏನು ಹೇಳೋಕ್ಕಾಗಿಲ್ಲ ಕತೆ. ಏನಾರು ಒಂದು ಮಾಡ್ತೀವಿ ಅಂದರೆ ಸುಮ್ಮನೆ ಏನಾರು ಹಿಂಗೆ ಆಯಿತು ಬಾಬಾ, ತಲೆಗೆಡ್ಸ್ಕೊಬೇಡಿ ನೀವು, ಕಳಿಸ್ಕೊಡಿ. ಇರೀ ಇವತ್ತಂತೆ ಹೋದಿರಿ, ಏನಾರೇ ಬಾ ಮಟನ್ ಗಿಟ ತರಿಸ್ತೀನಿ, ಊಟ ಮಾಡ್ಕೊಂಡು ಇದ್ದಿ ನಾಳೆಗೆ ಹೋಗಿ ಎದ್ದಿ. ನಗ್ನಗಿತ ಓನ್ವಿಲ್ಲ, ಓನೋದೆಲ್ಲ ಹೋಗೋದೇ ಬರಲಿ. ಅವಳು ಹಂಗೆ ಅಂಗಡಿದ್ಲು, ನನ್ನ ನಾಷ್ಟ ಮಾಡ್ಕೊಬರಕ್ಕೆ ಏನ್ಬಿಟ್ಟು ಕಳ್ಸಿದ್ಲು. ನಾಷ್ಟ ಮಾಡ್ಕೊಂಡು ಹೋಗ್ಬಿಟ್ಟು ಕಳಿಸ್ತೀನಿ. ಏನಾರೇ ಮಟನ್ ಅಲ್ಲೇ ಮಟನ್ ಗಿಟನ್ ತೆಗೆದ್ಕೊಟ್ಟು ಕಳಿಸ್ತೀನಿ. ಮಾಡ್ತಾಳೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಎದ್ದು ಅಷ್ಟೊತ್ತಿಗೆ ಹೋಗಿವ್ರಿ ಬಿಡಿ. ಹೋಗಿ ಹೋಗಿ ಇನ್ಮೇಲೆ ಚೆನ್ನಾಗಿರಿ ನೀನು. ಸುಮ್ಮನೆ ಅದು ಇದು ಅಂದ್ಕೊಂಡು ಸಂಸಾರ ಮಾಡ್ಕೊಬಿಡಿ ನೀವು. ಎಲ್ಲವ ನಮಗೆಲ್ಲ ಖುಷಿ ನಿಮ್ಮ ಕಂಡ್ರೆ, ನಮ್ಮ ಪದ್ಮನ್ ಗಂಟ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತದೆ ಅಂತ ಸುಮ್ಮನೆ ಅದನ್ನ ಹಾಳು ಮಾಡ್ಕೊಬೇಡಿ ನೀವು. ಇಲ್ಲ ಕತ್ ಬಿಡಿ ಬಾಬಾ, ನಂಗೆ ಗೊತ್ತಿಲ್ವಾ? ಇಲ್ಲ ಕತೆ, ನಾನೇನು ಏನು ಅಲ್ಲಿ ನಡಿಯ ಬಾಬಾ, ನಾನು ಚೆನ್ನಾಗಿ ನೋಡ್ಕೊತೀನಿ ಕತೆ, ನೀವು ಏನು ತಲೆಗೆಡ್ಸ್ಕೊಬೇಡಿ, ಕಳಿಸಿ ನೀವು ಸುಮ್ಮನೆ. ಸರಿ ಕಣ್ ಬಾಬಾ, ಆಯಿತು. ನಾನು ಅಂಗಡಿಗೆ ಹೋಗ್ಬಿಟ್ಟು ಅವ್ಳು ಕಳಿಸ್ತೀನಿ ಮಟನ್ ತೆಗ್ದು. ಇವತ್ತು ಹೋಗೋದು ಬೇಡ, ನಾಳೆಗೆ ಹೋಗ್ಬೇಕು ನೀವು. ಇರಿ ಬೇಕಾದ್ರೆ ಮುಗಿಗೆ ಅವನಿಗೆ ಫೋನ್ ಮಾಡಿ ಸಂಜೆಗೆ ಇಲ್ಲಿಗೆ ಬರಲಿ ಬೇಕಾರೆ. ಹ್ಞೂ ಸರಿ ಬಾಬಾ, ಆಯಿತು, ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.